ಹೊಸಕೋಟೆ ತಾಲೂಕಿನ ಕಂಬಳೀಪುರದ ಬಳಿ ಇರುವಂತಹ ಬಿಸಿಡಿ ಅಪಾರ್ಟ್ಮೆಂಟ್ನಲ್ಲಿ ಕಾರ್ಮಿಕರನ್ನ ಹೊರಗುತ್ತಿಗೆ ಪಡೆದ ಏನ್ಲೆವೆನ್ ಕಂಪನಿ ಮಾಲೀಕರು ಕಾರ್ಮಿಕರಿಗೆ ಪ್ರತಿ ತಿಂಗಳು ಸಮರ್ಪಕವಾಗಿ ಸಂಬಳ ನೀಡುತ್ತಿಲ್ಲ ಎಂದು ಅಪಾರ್ಟ್ಮೆಂಟ್ ಮುಂಭಾಗದಲ್ಲಿ ಕಾರ್ಮಿಕರು ಭಾರತೀಯ ಅಂಬೇಡ್ಕರ್ ಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶಿವಕುಮಾರ್ ಚಕ್ರವರ್ತಿ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ನಡೆಸಿದರು. ಏನ್ಲೆವೆನ್ ಕಂಪನಿಯು ಗುತ್ತಿಗೆಯಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚಿನ ಮಹಿಳಾ ಕಾರ್ಮಿಕರು ಕೆಲಸ ಮಾಡುತ್ತಿದ್ದು, ಬಿಸಿಡಿ ಅಪಾರ್ಟ್ಮೆಂಟ್ನಲ್ಲಿ ಹೌಸ್ ಕೀಪಿಂಗ್ ವಿಭಾಗದಲ್ಲಿ ನಿತ್ಯ ಕೆಲಸ ಮಾಡುತ್ತಿದ್ದಾರೆ. ಆದರೆ ಗುತ್ತಿಗೆ ಪಡೆದಂತಹ ಕಂಪನಿಯು ಮಹಿಳಾ ಕಾರ್ಮಿಕರಿಗೆ ಸಮರ್ಪಕವಾಗಿ ಸಂಬಳ ನೀಡದೆ ಕಾರ್ಮಿಕರ ಜೀವನದ ಜೊತೆ ಚೆಲ್ಲಾಟ ಆಡುತ್ತಿದ್ದಾರೆ. ಆದ್ದರಿಂದ ಕಾರ್ಮಿಕರು ಭಾರತೀಯ ಅಂಬೇಡ್ಕರ್ ಸೇನೆಯ ಮೂಲಕ ಪ್ರತಿಭಟನೆಯನ್ನ ನಡೆಸಿದರು.
ಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕು.
ಸ್ಯಾಲ್ರಿ ಬೇಕು.
ಬೇಕೇ ಬೇಕು.
ಸ್ಯಾಲ್ರಿ ಬೇಕು.
ಕಾಂಟ್ರಾಕ್ಟ್ ವಿರುದ್ಧ.
ಧಿಕ್ಕಾರ, ಧಿಕ್ಕಾರ.
ಕಾಂಟ್ರಾಕ್ಟ್ ವಿರುದ್ಧ.
ಧಿಕ್ಕಾರ, ಧಿಕ್ಕಾರ.
ಮ್ಯಾನೇಜ್ಮೆಂಟ್ಗೆ, ಮ್ಯಾನೇಜ್ಮೆಂಟ್ಗೆ.
ಧಿಕ್ಕಾರ, ಧಿಕ್ಕಾರ.
ಇನ್ನು ಈ ಒಂದು ಸಂದರ್ಭದಲ್ಲಿ ಭಾರತೀಯ ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷ ಶಿವಕುಮಾರ್ ಚಕ್ರವರ್ತಿರವರು ಮಾತನಾಡಿ, ಬಿಸಿಡಿ ಅಪಾರ್ಟ್ಮೆಂಟ್ನಲ್ಲಿ ಗುತ್ತಿಗೆ ಪಡೆದಂತಹ ಏನ್ಲೆವೆನ್ ಕಂಪನಿಯು ಕಾರ್ಮಿಕರಿಗೆ ಪ್ರತಿ ತಿಂಗಳು ಸೂಕ್ತ ಸಮಯಕ್ಕೆ ಸಂಬಳ ನೀಡದೆ ಕಾರ್ಮಿಕರ ಬದುಕಿನ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ. ಇನ್ನು ಇಲ್ಲಿನ ಕಾರ್ಮಿಕರು ಇದೇ ಸಂಬಳವನ್ನ ನಂಬಿಕೊಂಡು ಹಲವಾರು ರೀತಿಯ ವ್ಯವಹಾರಗಳನ್ನು ಮಾಡಿಕೊಂಡಿದ್ದಾರೆ.
ಈ ದಿನ ಹೊಸಕೋಟೆ ತಾಲೂಕು ಸೂಲಬೆಲ್ಲು ಹೋಬಳಿ ಕಂಬಳಿಪುರ ಗ್ರಾಮದ ಹತ್ರ ಒಂದು ಬಿ ಸಿ ಡಿ ಕಂಪ್ನಿ ಒಂದು ಅಪಾರ್ಟ್ಮೆಂಟ್ ಇದೆ.
ಆದರೆ ಕಂಪನಿಯು ಸೂಕ್ತ ಸಮಯಕ್ಕೆ ವೇತನ ನೀಡದೆ ಕಾರ್ಮಿಕರಿಗೆ ವಿನಾಕಾರಣವಾಗಿ ತೊಂದರೆ ಕೊಡ್ತಿದ್ದಾರೆ. ಗುತ್ತಿಗೆ ಪಡೆದ ಕಂಪನಿಯನ್ನ ಕೇಳಿದರೆ ಬಿಸಿಡಿ ಅಪಾರ್ಟ್ಮೆಂಟ್ನವರು ನಮಗೆ ಸರಿಯಾದ ಸಮಯಕ್ಕೆ ಹಣ ನೀಡದ ಪರಿಣಾಮವಾಗಿ ಕಾರ್ಮಿಕರಿಗೆ ನಾವು ನೀಡಲಾಗ್ತಿಲ್ಲ ಎಂದು ಸಬೂಬು ಹೇಳ್ತಿದ್ದಾರೆ.
ಬೇರೆ ಕಡೆ ಕಂಪ್ನಿಯವರಲ್ಲಿ ಡ್ಯೂಟಿ ಮಾಡಿದವರು ಬಂದು ಇಲ್ಲಿ ಎಂಪ್ಲಾಯಿಗಳು ಉಳ್ಕೊಳೋದಕ್ಕೆ ಒಂದು ಅಪಾರ್ಟ್ಮೆಂಟ್ ಮಾಡಿದ್ದಾರೆ. ಅದರಲ್ಲಿ ಸೆಕ್ಯೂರಿಟಿ, ಹೌಸ್ ಕೀಪಿಂಗು, ಹಲವಾರು ವಿಧವಾದ ಕೆಲಸ ಮಾಡುವಂಥವ್ರು ಇದ್ದಾರೆ.
ಇನ್ನು ಬಿಸಿಡಿ ಕಂಪನಿಯವರನ್ನ ಪ್ರಶ್ನೆ ಮಾಡಿದರೆ ಗುತ್ತಿಗೆದಾರರಿಗೆ ವೇತನ ನೀಡಿರುವುದಾಗಿ ಹೇಳ್ತಾರೆ.
ಅವರಿಗೆ ತುಂಬ ಮೂರು ತಿಂಗಳುಗಳಿಂದ ಪೇಮೆಂಟು ಒಳ್ಳೆ ಮೂರನೇ ತಾರೀಕಿನಿಂದ ಐದನೇ ತಾರೀಕು ಗಂಟೆ ಬರೋದಿಲ್ಲ, ಹತ್ತನೇ ತಾರೀಕು, ಹದಿನೈದು ತಾರೀಕು, ಇಪ್ಪತ್ತನೇ ತಾರೀಕು ಕೊಡ್ತಾಯಿದ್ರು.
ಈಗ ನಾವು ಪ್ರತಿಭಟನೆ ಮಾಡಿದ ನಂತರ ಒಂದೆರಡು ದಿನದಲ್ಲಿ ಕಾರ್ಮಿಕರ ಎಲ್ಲ ವೇತನ ಚುಕ್ತಾ ಮಾಡುವುದಾಗಿ ಭರವಸೆ ನೀಡಿದ್ದಾರೆ.
ಈ ತಿಂಗಳು ಏನು ಫೆಬ್ರವರಿ ಅಮೌಂಟನ್ನ ಇವಕ್ಕೂ ಪೇಮೆಂಟ್ ಮಾಡಲಿಲ್ಲ.
ಅಷ್ಟೇ ಅಲ್ಲದೆ ಇಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗೆ ಯಾವುದೇ ರೀತಿಯ ಇ ಎಸ್ I ಹಾಗೂ ಪಿ ಎಫ್ ನೀಡಿಲ್ಲ.
ಅದು ನನಗೆ ಭಾರತೀಯ ಅಂಬೇಡ್ಕರ್ ಸೇನೆ ಸಂಘಟನೆಗೆ ಒಂದು ಮಾಹಿತಿ ಬರ್ತದೆ.
ಅಲ್ಲದೆ ಕೆಲಸ ಮಾಡುವ ಸಂದರ್ಭದಲ್ಲಿ ಸುರಕ್ಷತೆಗೆ ಬೇಕಾದ ಯಾವುದೇ ರೀತಿಯ ಪರಿಕರಗಳನ್ನು ಮಹಿಳೆಯರಿಗೆ ಕೊಟ್ಟಿಲ್ಲ ಎಂದು ಶಿವಕುಮಾರ್ ಚಕ್ರವರ್ತಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ನಾವು ಖುದ್ದಾಗಿ ಆ ಸಂಬಂಧಪಟ್ಟವ್ರ ಹತ್ರ ಮೂರು ದಿನ ಮೊದಲೇ ಮಾತಾಡಿದಾಗೆ, ಇಲ್ಲ ಬಾ, ಒಂದೆರಡು ದಿನ ಟೈಮ್ ಕೊಡಿ, ನಾವು ಬಗೆಹರಿಸ್ತೀನಿ ಅಂತ ಹೇಳಿರ್ತಾರೆ. ಅವ್ರು ಬಗೆಹರಿಸಿದ ಕಾರಣ ನಾವೇ ಈ ದಿನ ಹೊಸಕೋಟೆ ತಾಲೂಕು ಸೂಲಬೆಲ್ಲು ಹೋಬಳಿ ಕಂಬಳಿಪುರ ಗ್ರಾಮದ ಹತ್ರ ಒಂದು ಬಿ ಸಿ ಡಿ ಕಂಪ್ನಿ ಒಂದು ಅಪಾರ್ಟ್ಮೆಂಟ್ ಇದೆ. ಬೇರೆ ಕಡೆ ಕಂಪ್ನಿಯವರಲ್ಲಿ ಡ್ಯೂಟಿ ಮಾಡಿದವರು ಬಂದು ಇಲ್ಲಿ ಎಂಪ್ಲಾಯಿಗಳು ಉಳ್ಕೊಳೋದಕ್ಕೆ ಒಂದು ಅಪಾರ್ಟ್ಮೆಂಟ್ ಮಾಡಿದ್ದಾರೆ. ಅದರಲ್ಲಿ ಸೆಕ್ಯೂರಿಟಿ, ಹೌಸ್ ಕೀಪಿಂಗು, ಹಲವಾರು ವಿಧವಾದ ಕೆಲಸ ಮಾಡುವಂಥವ್ರು ಇದ್ದಾರೆ. ಅವರಿಗೆ ತುಂಬ ಮೂರು ತಿಂಗಳುಗಳಿಂದ ಪೇಮೆಂಟು ಒಳ್ಳೆ ಮೂರನೇ ತಾರೀಕಿನಿಂದ ಐದನೇ ತಾರೀಕು ಗಂಟೆ ಬರೋದಿಲ್ಲ, ಹತ್ತನೇ ತಾರೀಕು, ಹದಿನೈದು ತಾರೀಕು, ಇಪ್ಪತ್ತನೇ ತಾರೀಕು ಕೊಡ್ತಾಯಿದ್ರು. ಈ ತಿಂಗಳು ಏನು ಫೆಬ್ರವರಿ ಅಮೌಂಟನ್ನ ಇವಕ್ಕೂ ಪೇಮೆಂಟ್ ಮಾಡಲಿಲ್ಲ. ಅದು ನನಗೆ ಭಾರತೀಯ ಅಂಬೇಡ್ಕರ್ ಸೇನೆ ಸಂಘಟನೆಗೆ ಒಂದು ಮಾಹಿತಿ ಬರ್ತದೆ. ನಾವು ಖುದ್ದಾಗಿ ಆ ಸಂಬಂಧಪಟ್ಟವ್ರ ಹತ್ರ ಮೂರು ದಿನ ಮೊದಲೇ ಮಾತಾಡಿದಾಗೆ, ಇಲ್ಲ ಬಾ, ಒಂದೆರಡು ದಿನ ಟೈಮ್ ಕೊಡಿ, ನಾವು ಬಗೆಹರಿಸ್ತೀನಿ ಅಂತ ಹೇಳಿರ್ತಾರೆ. ಅವ್ರು ಬಗೆಹರಿಸಿದ ಕಾರಣ ನಾವೇ ಇವತ್ತು ಬಂದು ಬೆಳಗ್ಗೆ ಇಲ್ಲೆಲ್ಲ ಮಾಹಿತಿ ತೊಗೊಂಡಾಗೆ ಅವ್ರ ನಿರ್ಲಕ್ಷ್ಯತನ ತುಂಬ ಇದೆ, ನಿರ್ಲಕ್ಷ್ಯತೆ ತುಂಬ ಇದೆ. ಇಲ್ಲಿ ಬಂದ ಮೇಲೆ ಒಂದು ಸ್ಲೋಗನ್ ಆಯಿತು, ಹೋರಾಟ ಆಗಿದೆ. ಕಾರ್ಮಿಕ ಅಧಿಕಾರಿಗಳು ಬಂದಿದ್ದಾರೆ. ಕಾರ್ಮಿಕ ಅಧಿಕಾರಿಗಳು ಬಂದು ಅವರು ಏನು ರಿಪೋರ್ಟ್ ಮಾಡ್ಬೇಕು ಆ ರಿಪೋರ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ಆ ಇಲಾಖೆ ಕಾರ್ಮ ಕಾಲ್ ಮಾಡಿದಾಗ, ಇಲ್ಲ ಸರ್, ಇವತ್ತು ಸಂಜೆ ನಾಳೆ ಒಳಗಡೆ ಇವ್ರ ಕೆಲಸ ಇವ್ರ ಪೇಮೆಂಟ್ಗಳೆಲ್ಲ ಕ್ಲಿಯರ್ ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಅದರಲ್ಲಿ ಇಲ್ಲೆಲ್ಲ ಕೆಲಸ ಮಾಡೋರಿಗೆ ಮಾಸ್ಕ್ ಇಲ್ಲ, ಏನು ಗ್ಲೌಸ್ ಇಲ್ಲ, ಸೇಫ್ಟಿ ಇಲ್ಲ, ಊಟದ ವ್ಯವಸ್ಥೆ ಇಲ್ಲ ಅಂತೆ ಬ್ರದರ್. ಊಟಕ್ಕೆ ಊಟದ ವ್ಯವಸ್ಥೆಗೆ ಇವರೇ ದುಡ್ಡು ಕೊಟ್ಟು ಕ್ಯಾಂಟೀನಲ್ಲಿ ಊಟ ಮಾಡ್ಬೇಕಂತೆ. ಒಂದು ಟೀ ಕುಡಿಬೇಕಾದ್ರು ಇವರೇ ದುಡ್ಡು ಕೊಟ್ಟು ಹದಿಮೂರು ಸಾವಿರ, ಹನ್ನೆರಡು ಸಾವಿರ, ಹದಿನೈದು ಸಾವಿರ ಸಂಪಾದನೆ ತಗೊಂಡು ಅದರಲ್ಲಿ ಎರಡು ದಿನ ಮೂರು ದಿನ ರಜೆ ಹಾಕಿದರೆ ಹತ್ತು ಸಾವಿರ ಬರ್ತದೆ, ಒಂಬತ್ತು ಸಾವಿರ ಬರ್ತದೆ. ಅದರಲ್ಲಿ ಅವರು ಸಂಸಾರಗಳು ನಡೆಯೋಕ್ಕೆ ಕಷ್ಟ. ಚೀಟಿ ಪಾಟಿಗಳು ಹಾಕೊಂಡಿದ್ದಾರೆ. ಹಾಸ್ಪಿಟ್ಲು ಒಂದು ಹೆಣ್ಮಗಳು ಮೊನ್ನೆ ಒಂದು ತಿಂಗಳಿಗೆ ಮೊದಲಲ್ಲಿ ಹಾಸ್ಪಿಟಲ್ ಅಡ್ಮಿಟ್ ಮಾಡ್ಕೊಂಡಿದ್ದಾಗೆ ನಿಮ್ಮ ಪರಿಹಾರ ಕೊಡ್ತೀನಮ್ಮ, ನೀನು ಹಾಸ್ಪಿಟಲಲ್ಲಿ ನಿಮ್ಮ ಯಜಮಾನ ತೋರಿಸು ಅಂತ ಹೇಳಿದ್ದಾರೆ. ಆ ತೋರಿಸ್ಬೇಕಾದಾಗೆ ಮರಣ ಹೊಂದಿದ್ದಾರೆ ಒಂದು ತಿಂಗಳಾದ್ಮೇಲೆ. ಇವತ್ತಿಗೆ ಒಂದು ರೂಪಾಯಿ ಅವ್ರಿಗೆ ಏನೂ ಕೊಟ್ಟಿಲ್ಲ, ಕಂಪ್ನಿ ಕೊಡಲಿಲ್ಲ, ಕಾಂಟ್ರಾಕ್ಟರ್ ಕೊಡಲಿಲ್ಲ. ಕೇಳಿದ್ರೆ ಸಬೂಬುಗಳಿಗೆ ಕಾಲ ಕಳೀತಿದ್ದಾರೆ. ದಯವಿಟ್ಟು ನಮಗೆ ನಮ್ಮ ಕಾರ್ಮಿಕರಿಗೆ ಇಲ್ಲಿ ಎಲ್ಲ ಬಡವರೇ ಬಂದಿಲ್ಲಿ ಕಸ ತಳ್ಳೋದು, ಬಾತ್ರೂಮ್ ಕ್ಲೀನ್ ಮಾಡೋದು, ಇನ್ನೊಂದು ಮತ್ತೊಂದು ಮಾಡೋದು, ಯಾರು ಸಾಹುಕಾರ ಮಾಡಲ್ಲದಲ್ಲ. ಬಡವರಿಗೆ ಹತ್ತು ಸಾವಿರ ಹದಿನೈದು ಸಾವಿರ ಪೇಮೆಂಟ್ನ ಕೊಡೋಕ್ಕಾಗಲ್ಲ ಅಂದರೆ ಇನ್ನೇನು ಮಾಡ್ತಾರೆ? ದಯವಿಟ್ಟು ನೆಕ್ಸ್ಟ್ ದಿನಗಳಲ್ಲಿ ಇದು ಮರುಗಳಿಸ್ಬಾರ್ದು. ನಾವು ಉಗ್ರವಾದ ಹೋರಾಟನ ಇಲ್ಲೇ ಪೆಂಡಲ್ ಹಾಕ್ಕೊಂಡು ಮಾಡ್ತೀರಿ. ಕಂಪ್ನಿ ತಪ್ಪು ಮಾಡಿದ್ರು ತಪ್ಪೇ, ಕಾಂಟ್ರಾಕ್ಟರ್ ತಪ್ಪು ಮಾಡಿದ್ರು ತಪ್ಪೇ. ಕಾರ್ಮಿಕರನ್ನ ಯಾವತ್ತೂ ಶೋಷಣೆಯಿಂದ ಯಾರು ನೋಡ್ತಾರೆ ಅವರ ವಿರುದ್ಧವಾಗಿ ಭಾರತೀಯ ಅಂಬೇಡ್ಕರ್ ಸೇನೆ, ಸಾಮಾಜಿಕ ಸಂಘಟನೆ ಯಾವತ್ತೂ ಇದ್ದೇ ಇರ್ತದೆ. ಇದರಲ್ಲಿ ಎಲ್ಲ ಶೋಷಿತ ವರ್ಗಗಳ ಜನಾಂಗದವರು ಇಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಬಡ ಜನಾಂಗ ಕೆಲಸ ಮಾಡ್ತಾ ಇರ್ತಾರೆ, ಅಧಿಕಾರಿ ವರ್ಗದವರು, ಆಡಳಿತ ವರ್ಗದವರು ಇಲ್ಲಿ ಏನು ಮಾಡ್ತಾ ಇದ್ದಾರೆ? ಕೈ ಕಟ್ಕೊಂಡು ಕುತ್ಕೊಂಡಿದ್ದಾರಾ, ಇಲ್ಲ ಆಡಳಿತನ ದುರುಪಯೋಗ ಮಾಡ್ಕೊಂತಿದ್ದಾರಾ? ಇದನ್ನ ಖಂಡಿಸ್ತೇವೆ, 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 ಖಂಡಿಸ್ತೇವೆ. ನೆಕ್ಸ್ಟ್ ದಿನಗಳಲ್ಲಿ ಇದನ್ನೇನಾದರೂ ಸರಿಪಡಿಸಲಿಲ್ಲ ಅಂದರೆ ನಾವು ಇಲ್ಲಿ ಬಂದು ಮುಷ್ಕರ ದಿನನಿತ್ಯ ಇಲ್ಲೇ ರಾತ್ರಿ ಆಗಲಿ ಮುಷ್ಕರನ ಇಲ್ಲೇ ಮಾಡ್ತೀರಿ, ಮುಗಿಸ್ತೀವಿ. ಇದು ಈಗ ಇವತ್ತು ಒಪ್ಕೊಂಡು ಹೋಗಿದ್ದಾರೆ, ಒಪ್ಕೊಂಡು ಹೋಗಿದ್ದಾರೆ. ಇದನ್ನು ಎರಡು ದಿನ ಕಾಲಾವಕಾಶ ನಾವು ಕೊಡ್ತೀರಿ. ಯಾಕಂದರೆ ಯಾಕೆ ಇದು ಕಂಪ್ನಿ ಇರೋದ್ರಿಂದ, ಮ್ಯಾನೇಜ್ಮೆಂಟ್ ಇರೋದ್ರಿಂದ ಅವರು ಒಂದು ದಿನ ಕಾಲಾವಕಾಶ ಇವತ್ತು ಸಂಜೆನೇ ಪೇಮೆಂಟ್ ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಸಾಧ್ಯವಾದರೆ ಇನ್ನೊಂದು ದಿನ ಟೈಮ್ ನಾವೇ ಕೊಡ್ತೀರಿ. ಎರಡು ದಿನ ಟೈಮಲ್ಲಿ ಅವ್ರು ಬಗೆಹರಿಸಲಿಲ್ಲ ಅಂದರೆ ಮೂರನೇ ದಿನ ಇಲ್ಲೇ ಪೆಂಡಲ್ ಹಾಕ್ಕೊಂಡು ಇಲ್ಲೇ ಕೂತ್ಕೊಂತೀರಿ. ಅದು ಯಾರು ಬರ್ತಾರೋ, ಅವ್ರು ಏನು ಮಾಡ್ತಾ ಇರ್ತಾರೋ ನಾವು ಅವ್ರ ಪರವಾಗಿ ನಾವು ಮಾತಾಡ್ತೀರಿ, ಕಾರ್ಮಿಕರ ಪರವಾಗಿ ನಾವು ನಿಂತ್ಕೊಂತೀರಿ.
ತಿಂಗಳು ಹೋದ ತಿಂಗಳ ಮುಂಚೆ ತಿಂಗಳು ನಮ್ಮ ಯಜಮಾನ್ ಹಾಸ್ಪಿಟ್ಲಲ್ಲಿದ್ದರು. ನಮಗೆ ಅಮೌಂಟ್ ನಮ್ಮ ಸ್ಯಾಲ್ರಿ ಸ್ಲಿಪ್ ಸ್ಯಾಲ್ ಇದು ಪೇಮೆಂಟು ಬಂದಿಲ್ಲ ನಮಗೆ. ಹೋದ ತಿಂಗಳದ್ದು ಕೊಟ್ಟಿದ್ದಿಲ್ಲ, ಲೇಟಾಗಿ ಹಾಕಿದ್ರು. ನಮ್ಗೆ ಇಂಜೆಕ್ಷನ್ ಕೂಡ ಅಲ್ಲಿ ಎಂಟು ಸಾವಿರ ಹೇಳಿದ್ರು ಬೋರಿಂಗಲ್ಲಿ, ಅದು ತರಿಸಿ ನಮ್ಮ ಯಜಮಾನ್ರಿಗೆ ಹಾಕೋಕೆ ಕೂಡ ನಮಗೆ ಅಮೌಂಟ್ ಅವರು ಅಷ್ಟು ಜಲ್ದಿ ಅವ್ರು ಪೇಮೆಂಟ್ ಹಾಕಿದ್ದಿಲ್ಲ. ಆಮೇಲೆ ಎರಡು ದಿವಸ ಮಾಡಿದ್ದೆ, ಮೂರು ದಿವಸ ಆದರೂ ನಾನು ಬಾತ್ರೂಮ್ ತೊಳೆದ್ಬಿಟ್ಟು ಇಲ್ಲಿ ಹೋಗಿದ್ದೆ. ಆ ಅಮೌಂಟ್ ಕೂಡ ನನಗೆ ಹೋದ ತಿಂಗಳು ಹತ್ತು ರೂಪಾಯಿ ನಮ್ಗೆ ಕೊಟ್ಟಿಲ್ಲ ಅವರು.
ಕೆಲಸ ಮಾಡಿದ್ರೆ ಅದು ಅಮೌಂಟು ಇನ್ನೂ ಹಾಕಿಲ್ಲ. ನಾವ್ ಹೆಂಗ್ ಸರ್ ಬಾಡಿಗೆ ಕಟ್ಟಬೇಕು, ಮನೆ ಸಂಘಗಳು ಕಟ್ಟಬೇಕು? ಮನೇಲಿ ದುಡಿಯೋರಿಲ್ಲ. ಆಟೋ ಓಡಿಸ್ತಾ ಇದ್ರೆ ಯಜಮಾನ್ರು, ಆಟೋ ಮನೆ ಹತ್ರ ಇದೆ. ಯಾರು ನಮ್ಗೆ ಕೊಡ್ತಾರೆ? ಯಾರು ಬಂದು ನಮ್ಮ ಕಡೆ ಇದ್ದಾರೆ ಇವಾಗ? ಸಾರ್ಗಳಿದ್ದಾರೆ, ನಾವು ಮಾತಾಡ್ತಾ ಇದ್ದೀರಿ ಸರ್. ಐದಿನ ಪ್ಯಾಡ್ ಎಲ್ಲ ಕೈನಿಂದ ಎತ್ತಬೇಕು, ಮೂರ್ನಾಲ್ಕು ದಿವಸದ ಇದು ಎತ್ತಬೇಕು.
ಹಾಸ್ಪಿಟ್ಲಿಗೆ ಏನೋ ದುಡ್ಡು ಕೊಟ್ರ ನಮ್ಮ
ಹಾಸ್ಪಿಟ್ಲ್ಗೆ ಯಾರು ಹತ್ತು ರೂಪಾಯಿ ಕೊಟ್ಟಿಲ್ಲ ಸರ್ ನಮಗೆ. ಹತ್ತು ರೂಪಾಯಿ ಯಾರು ಕೊಟ್ಟಿಲ್ಲ.
ನೀವು ಫೋನ್ ಮಾಡಿ ಕೇಳಿದ್ರೆ ಏನು ಹೇಳ್ತಾರಮ್ಮ ಅವರು ಕಾಂಟ್ರಾಕ್ಟ್ದಾರರು?
ಅವ್ರ ಫೋನ್ ಮೇಡಮ್ಗಳಿಗೆಲ್ಲ ಗೊತ್ತಿತ್ತು, ಎಚ್ ಆರ್ ಮೇಡಮ್ಗಳಿಗೆಲ್ಲ ಗೊತ್ತಿತ್ತು, ಹಿಂಗೆ ಅಡ್ಮಿಟ್ ಆಗಿದ್ದಾರೆ ಅವ್ರ ಯಜಮಾನ್ರು ಅಂತ. ರಜೆ ಎಲ್ಲ ಕೇಳಕ್ ಮಾಡಿದ್ದೆ. ಅವ್ರು ಹತ್ತು ರೂಪಾಯಿ ಬಂದು ಕೂಡ ಅಟ್ಲೀಸ್ಟ್ ಅವ್ರು ಏನು ನಿಮ್ಮ ಸಮಸ್ಯೆ ಏನು ಅಂತ ಕೂಡ ಕೇಳಿಲ್ಲ. ಆರು ತಿಂಗಳಾಗೈತೆ.
ಅಲ್ಲ, ಪೇಮೆಂಟ್ ಪೇಮೆಂಟ್ ಕೇಳಿದ್ರೆ ಏನು ಹೇಳ್ತಾರೆ ಅವರು ಕಾಂಟ್ರಾಕ್ಟ್ದಾರರು?
ಪೇಮೆಂಟ್ ಕೇಳಿದ್ರೆ ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ, ನಾಳಿದ್ದು ಹಾಕ್ತೀನಿ, ಇವಾಗ ಸಾಯಂಕಾಲ ಒಳಗಡೆ ಬಂದ್ಬಿಡ್ತೈತೆ, ಹತ್ತು ಗಂಟೆ ಒಳಗಡೆ ಬಂದ್ಬಿಡ್ತೈತೆ ಅಂತಾರೆ. ಬಂದು ಇಲ್ಲ, ಏನು ಇಲ್ಲ. ಅಲ್ಲಿ ಫೋನ್ ನೋಡೋದು, ಮಲ್ಗೋದು, ಫೋನ್ ನೋಡೋದು, ಮಲ್ಗೋದು. ಮಕ್ಕಳಿಗೆ ಸ್ಕೂಲ್ ಫೀಸ್ಗಳು ಕಟ್ಬೇಕು, ಐದೈದು ಸಾವಿರ, ಹತ್ತು ಸಾವಿರ, ವ್ಯಾನಲ್ಲಿ ಹಚ್ಕೊಳಲ್ಲ ಅಂತಾರೆ. ನಾವೇನ್ ಮಾಡೋದು ಸರ್? ಮಾಡೋದು ಗಂಡಸರು ದುಡಿಯೋರಿಲ್ಲ ನಮ್ಮ ಮನೆಗ್ಲಾಗ. ನಾವ್ ಹೆಂಗ್ ಸರ್ ಬದುಕ್ಬೇಕು, ಜೀವನ ಮಾಡ್ಬೇಕು ಹೇಳ್ರಿ?
ಸರ್, ನಮ್ಮ ಹೆಸರು ವನಜಾ ಅಂತ. ನಾವು ಎನ್ ಲಿವೆನ್ ಕಂಪ್ನಿಯಲ್ಲಿ H K supervise B C ಡಿನಾಗ H K ಸೂಪರ್ವೈಸರಾಗಿ ಕೆಲಸ ಮಾಡ್ತಾ ಇದ್ದೀವಿ. ನಂಗೆ ಮೂರು ತಿಂಗಳಿಂದ ಸ್ಯಾಲ್ರಿ ಪ್ರಾಬ್ಲಮ್ ಆಗಿದೆ. Salary problem plus E S I, P F ಯಾವುದು ನಮ್ಗೆ ಎಷ್ಟು ಕಟ್ಟಾಗ್ತಾ ಇದೆ ಏನು ಅಂತ ಗೊತ್ತಾಗ್ತಾ ಇಲ್ಲ. ನಮ್ಮ ಸ್ಯಾಲ್ರಿ ಎಷ್ಟು ಅಂತಲೇ ನಮಗೆ ಗೊತ್ತಾಗ್ತಾ ಇಲ್ಲ. ಎಷ್ಟು ಹಾಕ್ತವ್ರೆ, ಎಷ್ಟು ಕೊಡ್ತಾವ್ರೆ, ಅವ್ರಿಗೆ ಇಷ್ಟ ಬಂದಂಗೆ ಹಾಕ್ತಾರೆ, ಇಷ್ಟ ಬಂದಂಗೆ ಇದಕ್ಕೆ ಕಟ್ಟಾಗಿದೆ, ಅದಕ್ಕೆ ಕಟ್ಟಾಗಿದೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಾವ್ರೆ. ಸ್ಯಾಲ್ರಿ ಟೈಮ್ಗೆ ಆಗ್ತಾ ಇಲ್ಲ ನಮ್ಗೆ. ಈ ತಿಂಗಳಾದರೆ ಆ ಇಪ್ಪತ್ತು ದಿನಾನೂ ಕಳ್ದೋಯ್ತು, ಇನ್ನೊಂದು ಹತ್ತು ದಿನ ಆದರೆ ಮೂರು ತಿಂಗಳು ಕಳ್ದೋಗುತ್ತೆ. ಸ್ಯಾಲ್ರಿನೇ ಆಗ್ತಾ ಇಲ್ಲ ಸರ್ ನಮ್ಗೆ. ನಿಜವಾಗ್ಲೂ ಬಾಡಿಗೆ ಕಟ್ಟಿಲ್ಲ ಅಂತ ಹೊರಗೆ ಹಾಕ್ತವ್ರೆ. ಪಾತ್ರೆಗಳೆಲ್ಲ ತೆಗೆದು ಹೊರ್ಗೆ ಹಾಕ್ತವ್ರೆ, ಹೋಗ್ರಮ್ಮ ನೀವು ಅಂತ. ನಾವು ಯಾರಿಗೆ ಹೇಳ್ಕೋಬೇಕು?
ಗಂಡಸರು ನೋಡಿದ್ರೆ ಕುಡ್ಕೊಂಡು ಕುಡ್ಕೊಂಡಿರ್ತಾ ಇರ್ತಾರೆ.
ಹಾಂ, ಕುಡ್ಕೊಂಡು ಮನೆಗೆ ಇರ್ತಾರೆ ಸರ್.
ಏನ್ ಮಾಡೋದು?
ನಾವು ಯಾರನ್ನ ನನ್ನ ಮಗಳಿಗೆ ಫೀಸ್ ಕಟ್ಟಬೇಕಾಗಿತ್ತು, ಕಾಲೇಜ್ ಫೀಸ್, ಅವ್ರಿಗೆ ಕಟ್ಟಿಲ್ಲ ಅಂತ ನಿಂತೋಗೋಳು ಸರ್. ಇವಾಗ ಒಂದು ವರ್ಷ ಹಾಳಾಯ್ತು ನನ್ನ ಮಗಳ್ಕ.
ನಮ್ಮ ಮಗುಗೆ ಎಕ್ಸಾಮ್ಗೆ ಕುಳಿಸ್ಕೊಂಡಿಲ್ಲ.
ಯಾರು ಸರ್ ಕ ಇದೆಲ್ಲ ನೋಡ್ತಾರೆ ನಮ್ಕ? ಇವಾಗ ಒಂದು ವರ್ಷ ಹೋಯ್ತು, ಯಾರು ಸರ್ ಕೊಟ್ಕೊಡ್ತಾರೆ ನಮ್ಕ?
ನಿಮ್ಗೇನು ಬೇಕು?
ಸಂಬಳ ಕೊಟ್ಟಿಲ್ಲ ಸರ್. ಕೇಳಿದರೆ ನರ್ಸು ಕೇಳಿದೆ ಸ ನಾನು ಮೂರು ಸಾವಿರ ಬಂದೈತೆ, ಎರಡೂವರೆ ತಿಂಗಳಾಯ್ತು ಅಂದರೆ ಆಯ್ತಮ್ಮ ಅಂದ್ಬಿಟ್ಟು ನಕ್ಕೊಂಡು ಹೋದ್ರು ಅಷ್ಟೇ ಸರ್. ನಮ್ಗೆ ಕಾಸೇ ಕೊಟ್ಟಿಲ್ಲ. ತಿರ್ಗ ತಿಂಗಳಿಂದ ಬರ್ತಾ ಇದ್ದೀರಿ, ನಮಗೇನು ಗೊತ್ತಿಲ್ಲ. ಇವರು ನಾವು ಇಲ್ಲಿ ಕೆಲಸ ಮಾಡೋರೆಲ್ಲ ನಾವು ಕೊಡ್ತಾರೆ ಬಾಮ್ಮ ಹದಿನಾರು ಸಾವಿರ ಪೇಮೆಂಟು ಅಂದರು. ಬಂದಿದ್ರೆ ಇದುವರೆಗೂ ನಮ್ಗೆ ರೂಪಾಯಿ ಸಿಕ್ಕೇ ಇಲ್ಲ. ಇಲ್ಲಿ ಮೂರು ಮುನ್ ಮೂರು ಸಾವಿರ ಬಿಟ್ಟರೆ ಏನು ಕಾಸು ಬಂದಿಲ್ಲ.